ಇಲ್ಲ, ಸುಳ್ಳು ಕರೆನ.
ಕೊಟ್ಟಿದ್ರು ಸರ್. ಇದೊಂದು ಮೂರು ತಿಂಗಳಂತ ಹೇಳ್ಯಾರ ಸರ್. ಫಸ್ಟಿಗೆ ಫಂಡ್ಸ್ ಅಷ್ಟೇ ಐತೆ ಸರ್, ಒಂದೂವರೆ ಲಕ್ಷ. ಡೇಟಾ ಎಂಟ್ರಿ ಆಪ್ರೇಟರ್ ಸರ್.
ಮೂರು ತಿಂಗಳದೊಳಗೆ ಹೋಗ್ಬೇಡ್ರಿ, ಒಂದು ತಿಂಗಳ ಮಾಡಿ ರಾಜ್ಯಕ್ಕೆ ಒಂದೇ ನಂಬರ್ ಬರ್ರಿ ನೀವು.
ಇಲ್ಲ ಇಲ್ಲ, ಮಾಡಿಸ್ತೀವಿ ಸರ್. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡ್ತೀವಿ ಸರ್ ಕೆಲಸ ಸ್ಕ್ಯಾನಿಂಗ್.
ಹಾಂ, Bagalkot ಜಿಲ್ಲೆಗೆ ಒಂದು, Karnataka ರಾಜ್ಯಕ್ಕೆ ಒಂದು, ಎರಡು, ಮೂರು ಬರ್ಬೇಕು ನಿಮಗೆ.
ಎಸ್ ಸರ್, ಬರ್ತೀವಿ ಸರ್.
ನೀ ಮಾಡ್ತೀರಿ ನೋಡ್ರಿ, ಒಂದು ಚಲೋ ಅಧಿಕಾರಿ ತೊಗೊಂಡಿರೋ ನಿಮಗೆ.
ಇಲ್ಲ ಸರ್, ಮಾಡಿಸ್ತೀವಿ ಸರ್, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್.
ರಾಜ್ಯದಲ್ಲಿ ಒಂದು, ಎರಡು, ಮೂರನೇ ನಂಬರ್ ಬರುವಂಗೆ ಈ ಡಿಜಿಟಲ್ ಇದು ಮಾಡ್ಬೇಕಂತೇಳಿ ನನ್ನ ಆಸೆ.
ಮಾಡ್ತೀವಿ ಸರ್.
ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಚರವೃಂದವಂದ್ಯಾಯ ಮಂಗಲಂ ವರಚರಣೀತಿಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಜಿರಾಜಾಯ ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಭೂತದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗಸಂಗಾಯ ಮಂಗಲಂ. ಭವಮಂಗಲಾಂಗಾಯ ಶಿವಪಿಂಗಚೂಡಾಯ ಭವಮಂಗಲಾಂಗಾಯ ಶಿವಪಿಂಗಚೂಡಾಯ ಕವಿತುಂಗಸೇವ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ ಕವಿಕಾಶೀನಾಥೇಶಾಯ ಮಂಗಲಂ. ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ ಈಶಾದಿಮನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಶಿವ ವಿಶ್ವೈಕಪಾಲಾಯ ಮಂಗಲಂ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ವೇಣುಂ ನಾರದಮುಕುಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತಾವಿವ ಸಂಪೃಕ್ತೋ ಜಗತ್ಪಿತೃವಂದೇ ಪಾರ್ವತಿ ಪರಮೇಶ್ವರ. ಯಸ್ಯ ವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾರ್ಥಂ ಪುಂಸಂ ಸರ್ವತೋ ಜಯಮಂಗಲಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಮಂಗಲಂ ಯೇಷಾಂ ಹೃದಯಸ್ಥರ್ ಭಗವಾನ್ ಮಂಗಲಾಯ ನಮಃ ಶಿವಾಯ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಹರ ಹರ ಮಹಾದೇವ.
ಇಲ್ಲಿ ಯಾಕೆ ಅಂಗಿ ಬರೋದಿಲ್ಲ.
ಬೇಡ ಬೇಡ, ಇಡೋದು.
ಎಲ್ಲರೂ ಚಾಲೆಂಜ್ ಅಂತ ಸ್ವೀಕಾರ ತಗೊಂಡು ಒಂದು ತಿಂಗಳದೊಳಗೆ ಇದನ್ನು ಪ್ರೊಸೆಸ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ಯಾರ.
ಹಂಡ್ರೆಡ್ ಪರ್ಸೆಂಟ್ ಸರ್ ಮಾಡ್ತೀವಿ.
ಹಾಂ, ಒಂದು ಒಂದು ತಿಂಗಳದೊಳಗೆ ಕಂಪ್ಲೀಟ್ ಮಾಡಿ ಬಹುಮಾನ ತೊಗೋಬೇಕಂತ ಮಾಡ್ಯಾರ ಜಿಲ್ಲಾದಾಗ, ರಾಜ್ಯದಾಗ. ಅದಕ್ಕೆ ವಿಶೇಷ ಆಗಲಿ ನಮ್ಮ ತಹಸೀಲ್ದಾರ್ ಅಂತೇಳಿ ನಂದು ಆಸೆ, ಎಲ್ಲರದು ಆಸೆ. ಓಕೆ,
ಎಷ್ಟು ದಿವಸ ಕಾಲಾವಧಿ ಐತಿ ಸರ್ ಇದೆಲ್ಲ?
ಈಗ ಫಸ್ಟಿಗೆ ತ್ರೀ ಮಂತ್ಸ್ ಕೊಟ್ಟಿದ್ದಾರೆ, ಬಟ್ ನಾವು ಹಂಡ್ರೆಡ್ ಪರ್ಸೆಂಟ್ ಆರು ಜನ ಕೊಟ್ಟರೆ ನಾವು ಎಕ್ಸ್ಟ್ರಾ ಹಾಕೊಂಡು.
ಅಂದ್ರೆ ಭೂ ದಾಖಲೆಗಳಂದ್ರೆ ಓನ್ಲಿ ಜಮೀನಿಗೆ ಸಂಬಂಧಪಟ್ಟದ್ದು ಅಥವಾ ಮನೆಗೆ ಸಂಬಂಧ?
ಅಲ್ಲ, ಎಲ್ಲ ಎ ಕ್ಯಾಟಗರಿ ಮತ್ತು ಬಿ ಕ್ಯಾಟಗರಿ ಫೈಲ್ ಅಂತ ಇರ್ತಾವ್ರಿ. ಎಲ್ಲ ಲ್ಯಾಂಡ್ ಅಕ್ವಿಸಿಷನ್, ಗ್ರಾಂಟ್ ಆಗಿದ್ದು, ಲ್ಯಾಂಡ್ ರಿಫಾರ್ಮ್ಸ್ ನಾವು ಕೊಟ್ಟಿದ್ದು, ಉತ್ತಾರ್, ಎನ್ ಆರ್ ಅವೆಲ್ಲ ಫೈಲ್ ಎ ಕ್ಯಾಟಗರಿ ಮತ್ತು ಬಿ ಕ್ಯಾಟಗರಿ ಫೈಲ್.
ಅಂದ್ರೆ ಗ್ರೌಂಡ್ ಲೆವೆಲ್ ತಲಾಟೆ ಅವ್ರ ಮುಖಾಂತರ ನೀವು ಕ್ರೋಢೀಕರಣ ಮಾಡ್ತೀರಾ ಅಥವಾ ರೈತರು ಅಥವಾ?
ಇಲ್ಲಿ ಈಗಾಗಲೇ ನಮ್ಮ ಕ- ಅಭಿಲೇಖಾಲಯದಲ್ಲಿ ಏನಿದಾವ್ರಿ ಅವನ್ನೆಲ್ಲ ನಾವು ಮಾಡ್ತೀವಿ. ಅಂದ್ರೆ ಎ ಕ್ಯಾಟಗರಿ ಅಂತಂದ್ರೆ ಅವ್ನ ನಾಶ ಪಡಿಸ್ಲಾಕ್ ಬರಲ್ಲ ನಮ್ಗೆ, ಪರ್ಮನೆಂಟ್ ರೆಕಾರ್ಡ್ಸ್. ಬಿ ಕ್ಯಾಟಗರಿ ಅಂತಂದ್ರೆ ಮೂವತ್ತು ವರ್ಷ ತನಕ ವ್ಯಾಲಿಡಿಟಿ ಇರ್ತೈತಿ. ಸೊ ಅವೆರಡೂ ರೆಕಾರ್ಡ್ಸ್ ನಾವು ಈಗ ಸದ್ಯಕ್ಕೆ ಸ್ಕ್ಯಾನ್ ಮಾಡ್ತೀವಿ.
ಏನು ಏನು ಅವ್ರು ಟಾರ್ಗೆಟ್ ಕೊಟ್ಟಿದ್ದಾರೆ ಅದನ್ನು ಮಾಡ್ತಾರೆ.
ಎಷ್ಟು ಸಿಬ್ಬಂದಿಗಳ ಅವಶ್ಯಕತೆ ಸರ್ ಇಲ್ಲಿ? ಸರ್, ಎಷ್ಟು ಸಿಬ್ಬಂದಿಗಳಿದೆ ಸರ್?
ಈಗ ಆರು ಜನ ಡೇಟಾ ಎಂಟ್ರಿ ಆಪರೇಟರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಆರು ಹೊಸ ಕಂಪ್ಯೂಟರ್ಗಳು ಕೊಟ್ಟಿದ್ದಾರೆ ಮತ್ತು ಮೂರು ಸ್ಕ್ಯಾನರ್ಸ್ಗಳನ್ನ ಸರ್ಕಾರ ಒದಗಿಸಿದೆ. ಸೊ ಈಗ ಸದ್ಯಕ್ಕೆ ಆರು ಜನ ಡೇಟಾ ಎಂಟ್ರಿ ಆಪರೇಟರ್ಸ್ ಕೆಲಸ ಮಾಡ್ತಾರೆ.
ಕೊಟ್ಟಿದ್ದಾರೆ.
ಅವ್ರಿಗೆ ಏನಾದ್ರು ತರಬೇತಿಯನ್ನು ಕೊಟ್ಟಿದ್ದಾರೆ?
ಹಾಂ, ಈಗಾಗಲೇ ತರಬೇತಿ ಆ, ಜಿಲ್ಲಾ ಮಟ್ಟದಲ್ಲಿ ಆಗಿದೆ ಮತ್ತು ತಾಲೂಕು ಮಟ್ಟದಲ್ಲಿ ನಾವು ಡೈಲಿ ಪ್ರೋಗ್ರೆಸ್ ನೋಡ್ತಾ ಇದ್ದೀವಿ.
ಇನ್ನೂ ಸಿಬ್ಬಂದಿ ಕಡಿಮೆ ಬಿದ್ದರೆ ತೊಗೊಂಡು ಅವ್ರ ಟಾರ್ಗೆಟ್ ರೀಚ್ ಆಕತ್ತೆ.
ಎಸ್.